Appu Shiva academy ಸ್ವಾಗತ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದ ಸಂಭವನೀಯ ಪ್ರಶ್ನೆಗಳು ಭಾಗ ಎರಡು. ಹನ್ನೊಂದನೇ ಪ್ರಶ್ನೆ, ಮಧ್ಯಶಿಲೆಗೂ ಸಂಬಂಧಿಸಿದು ಅಂತ ಪ್ರಶ್ನೆ ಬಂದಾಗ ಆಪ್ಷನ್ ಕೊಟ್ಟಿರ್ತಾರೆ. ಸೂಕ್ಷ್ಮ ಶಿಲೆಗ ಅಂತಲೂ ಕರೀತಾರೆ. ಕರ್ನಾಟಕದ ಬ್ರಹ್ಮಗಿರಿ ಕನಗನಹಳ್ಳಿ ತಾಣಗಳು ಆಗಿದೆ. ಆಪ್ಷನ್ ಸಿ, ಹನ್ನೆರಡು ಸಾವಿರ ವರ್ಷಗಳಿಂದ ಒಂಬತ್ತು ಸಾವಿರ ವರ್ಷಗಳವರೆಗೆ ಇದ್ದಿತ್ತೆಂದು ಗುರುತಿಸುವುದುಂಟು. ಇದರಲ್ಲಿ ಯಾವುದೂ ಇಲ್ಲ. Option D. So ಆ ರೀತಿ ಕೊಟ್ಟಾಗ ನಿಮಗೆ ಇಲ್ಲಿ ನೋಡಿ, ಎ ಮತ್ತು ಬಿ ಸರಿ ಇದೆ, ಬಿ ಮತ್ತು ಸಿ ಸರಿ ಇದೆ, A B B A B C ಮೂರು ಸರಿ ಇದೆ, ಡಿ ಮಾತ್ರ ಸರಿ ಇದೆ, ಅಂದರೆ ಯಾವುದೂ ಇಲ್ಲ ಅಂದಂಗೆ. ಸೊ ಇದಕ್ಕೆ ಉತ್ತರ ಯಾವುದಪ್ಪ ಅಂದರೆ ಈ ಮೂರು ಆಪ್ಷನ್ ಸರಿಯಾಗಿದೆ, ಅಂದರೆ ಎ ಬಿ ಸಿ ಮೂರು ಸರಿ ಇದೆ. ಸೂಕ್ಷ್ಮ ಶಿಲಾಯುಗ ಅಂತಲೂ ಕರಿ ನೋಡಿರಿ, ನವಶಿಲಾಯುಗದಲ್ಲಿ ಮನುಷ್ಯ ಹೆಂಗೆ ಕೃಷಿಯನ್ನು ಆರಂಭಿಸ್ತಾನ, ಆವಾಗ ಅವನಿಗೆ ಆಯುಧಗಳು ಬೇಕೇ ಆಗಿತ್ತಲ್ಲ. ಸೊ ಆ ಆಯುಧ ಕೇಂದ್ರ ಯಾವುದಾಗಿತ್ತು ಅಂತ ಕೇಳಿದರೆ, ಸೊ ಉತ್ತರ ಸಂಗನಕಲ್ಲು, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು. ಮೊದಲು ಮಾನವ ಬಳಸಿದ ಲೋಹ ನಿಮ್ಗೆ ಗೊತ್ತಿದೆ, ಯಾವುದು? ತಾಮ್ರ. ಮೊದಲು ಮನುಷ್ಯ ಬಳಸಿದ ಯಾವುದು ಲೋಹ ಅಂದರೆ ತಾಮ್ರ. ದಕ್ಷಿಣ ಭಾರತದಲ್ಲಿ ಬಳಸಿದ ಮೊದಲ ಲೋಹ ಯಾವುದಂದರೆ ಅದು ಕಬ್ಬಿಣ. ಅಂದರೆ ತಾಮ್ರಕ್ಕಿಂತ ಮುಂಚೆನೇ ಇದು ಬಳಕೆಯಲ್ಲಿತ್ತು. ಎಲ್ಲಿ? ದಕ್ಷಿಣ ಭಾರತದಲ್ಲಿ. ಇದಿಷ್ಟು ಪಾರ್ಟ್ ಟೂ ಆಗಿದೆ, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಸಂಭವನೀಯ ಪ್ರಶ್ನೆಗಳು. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಪಾಠ ಭಾರತ ನಮ್ಮ ಹೆಮ್ಮೆ, ಅದ್ರ ಮೇಲೆ ಸಹ ಸಂಭವನೀಯ ಪ್ರಶ್ನೆಗಳನ್ನು ತೆಗಿತೀವಿ. Thank you.